ಹಲೋ ಎವ್ರಿ ನಮ್ಮ ಅಡುಗೆ ನಿಮ್ಮ ರುಚಿಗೆ ಸ್ವಾಗತ ಇವತ್ತು ನಾನು ನಿಮಗೆ ಬೆಳಗಿನ ಗಡಿಬಿಡಿಯಲ್ಲಿ ತುಂಬ ಸಿಂಪಲ್ ಆಗಿ ಮಾಡಿಕೊಳ್ಳುವಂತಹ ಎರಡು ರೀತಿಯ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಅರ್ಧ ಕಪ್ನಷ್ಟು ರಾಗಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ ನಂತರ ಇದಕ್ಕೆ ಕಾಲು ಕಪ್ನಷ್ಟು ರವೆಯನ್ನು ಸೇರಿಸ್ತಾ ಇದ್ದೀನಿ ರವೆ ಅಂದರೆ ಇದು ಉಪ್ಪಿಟ್ಟಿಗೆ ಹಾಕುವಂತಹ ರವೆ ಮೀಡಿಯಂ ರವೆ ಆಮೇಲೆ ಅರ್ಧ ಕಪ್ನಷ್ಟು ಮೊಸರು ತಗೊಂಡಿದ್ದೀನಿ ಅದರಲ್ಲಿ ಕಾಲು ಭಾಗದಷ್ಟು ಮೊಸರನ್ನ ಈಗ ರುಬ್ಬೋದಕ್ಕೆ ಹಾಕ್ತಾ ಇದ್ದೀನಿ ಇನ್ನು ಕಾಲು ಭಾಗದಷ್ಟನ್ನು ಮತ್ತೆ ಹಾಕೋಬಹುದು ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕು ಇದಕ್ಕೆ ನೀರು ಬೇಕಾದರೆ ಒಂದು ಸ್ವಲ್ಪ ನೀರನ್ನು ನೀವು ಸೇರಿಸ್ಕೊಳ್ಳಿ ಈ ರೀತಿ ಗಟ್ಟಿಯಾದ ಹದಕ್ಕೆ ಇದನ್ನು ರುಬ್ಕೊಂಡಿದ್ದೀನಿ ನಂತರ ಇದನ್ನ ಒಂದು ಪಾತ್ರೆಗೆ ಹಾಕೊಂಡಿದ್ದೀನಿ ಈಗ ಒಲೆ ಮೇಲೆ ಒಂದು ಸಣ್ಣ ಪ್ಯಾನ್ ಇಟ್ಟು ಅದರಲ್ಲಿ ಎರಡು ಟೀ ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ ಎಣ್ಣೆ ಬಿಸಿ ಬಿಸಿಯಾದ್ಮೇಲೆ ಇದಕ್ಕೆ ಅರ್ಧ ಟೀ ಚಮಚ ಸಾಸಿವೆ ಹಾಕ್ಬಿಟ್ಟು ಸಾಸಿವೆ ಚಟಪಟ ಅಂತ ಅನ್ಬೇಕು ಆ ನಂತರ ಒಂದು ಟೀ ಚಮಚ ಉದ್ದಿನಬೇಳೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತಾ ಇದ್ದೀನಿ ಕಡಲೆಬೇಳೆ ನೀವು ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೊಳ್ಳಿ ಇವೆರಡು ಸ್ವಲ್ಪ ಕೆಂಪಗಾಗಬೇಕು ನಂತರ ಒಂದು ಟೀ ಚಮಚ ಜೀರಿಗೆ ಸೇರಿಸ್ತಾ ಇದ್ದೀನಿ ಆಮೇಲೆ ಸ್ವಲ್ಪ ಕರಿಬೇವು ಆಮೇಲೆ ಹಸಿಮೆಣಸಿನಕಾಯಿ ಹಸಿಮೆಣಸಿನಕಾಯಿ ನಿಮಗೆ ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕೋಬಹುದು ನಾನು ಸ್ವಲ್ಪನೇ ಹಾಕೊಂಡಿದ್ದೀನಿ ಈಗ ಅದೆಲ್ಲ ಒಂದು ಸ್ವಲ್ಪ ಕೆಂಪಗಾದ ಮೇಲೆ ಒಂದು ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕೊಳ್ಳಿ ಒಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ ತುಂಬ ಏನು ಬೇಡ ಒಂದು ಸ್ವಲ್ಪ ಬಾಡಿದಾಗಿ ಆದರೆ ಸಾಕು ಈರುಳ್ಳಿ ಫ್ರೈ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ಕಾಳಟಿ ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ ಅಥವಾ ಕೆಂಪು ಮೆಣಸಿನ ಪುಡಿ ಇದ್ದೀನಿ ಹಾಕ್ಬಿಟ್ಟು ಜಸ್ಟ್ ಒಂದು ಸರ್ತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಹತ್ತು ಹನ್ನೆರಡು ಸೆಕೆಂಡು ಮಿಕ್ಸ್ ಮಾಡಿದರೆ ಸಾಕು ಈಗ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆಗಿ ಒಳ್ಳೆ ಘಮ ಬರ್ತಾ ಇದೆ ಈಗ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ ನಂತರ ಇದನ್ನು ರಾಗಿ ಹಿಟ್ಟಿನ ಜೊತೆಗೆ ಸೇರಿಸ್ಕೊಳ್ಬೇಕು ಸ್ವಲ್ಪ ಅದು ತಣ್ಣಗಾಗಬೇಕು ಅದಕ್ಕಿಂತ ಮುಂಚೆ ಒಂದು ಕ್ಯಾರೆಟನ್ನು ತುರಿದು ಹಾಕ್ತಾ ಇದ್ದೀನಿ ನಂತರ ಈ ಒಂದು ಮಸಾಲೆಯನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ ಮಸಾಲೆ ಬಿಸಿ ಇರುವಾಗಲೇ ಹಾಕಿದ್ದೀನಿ ಆನಂತರ ಅದೊಂದು ಸ್ವಲ್ಪ ತಣ್ಣಗಾಗಲಿ ಒಂದು ಒಂದೆರಡು ಮೂರು ನಿಮಿಷ ಆಮೇಲೆ ಇದಕ್ಕೆ ಕಾಲು ಕಪ್ನಷ್ಟು ಮೊಸರು ಇತ್ತಲ್ವ ಅದನ್ನು ಸೇರಿಸ್ಕೊಳ್ಳಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ ಆಮೇಲೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ ರುಬ್ಬುವಾಗ ನೀರು ಜಾಸ್ತಿ ಆಗಿ ಹಾಕ್ಬಿಡಿ ತುಂಬಾ ನೀರಾಗಿರ್ಬಾರ್ದು ಈ ಹದಕ್ಕೆ ಇರ್ಬೇಕು ನೋಡಿ ಚೆನ್ನಾಗಿ ಕಲಸಿದ್ಮೇಲೆ ಈ ಹದಕ್ಕೆ ಇದೆ ಈಗ ಇದಕ್ಕೆ ಕಾಂಟಿ ಚಮಚದಷ್ಟು ಅಡುಗೆ ಸೋಡಾ ಹಾಕ್ತಾ ಇದ್ದೀನಿ ನೀವು ಇದಕ್ಕಿಂತ ಬೇಕಾದ್ರೆ ಸ್ವಲ್ಪ ಕಮ್ಮಿ ಕೂಡ ಹಾಕೋಬಹುದು ನಾನು ಅಷ್ಟು ಹಾಕಿದ್ದೀನಿ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ ಕಡೆಗೆ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು ನಾನಿದನ್ನು ಆಗಿ ಮಾಡೋದ್ರಿಂದ ಸ್ವಲ್ಪ ಅಡುಗೆ ಸೋಡಾ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಈಗ ಇದನ್ನು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಹಾಗೇ ಇದ್ದೀನಿ ಐದು ನಿಮಿಷ ಆದಮೇಲೆ ತೆಗಿತಾ ಇದ್ದೀನಿ ನೋಡಿ ಹಿಟ್ಟು ಎಷ್ಟು ಹಗುರಾಗಿದೆ ನೋಡಿ ಈ ತರ ಸರ್ತಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ ಆಮೇಲೆ ಈ ಒಗ್ಗರಣೆ ಪ್ಯಾನ್ ಒಲೆ ಮೇಲೆ ಇಡ್ತಾ ಇದ್ದೀನಿ ನಾನು ಇದರಲ್ಲೇ ಸಣ್ಣ ಸಣ್ಣ ಬಂದ್ ತರ ಮಾಡ್ಕೊಳ್ತಾ ಇದ್ದೀನಿ ನೀವು ಇದನ್ನ ಅಪ್ಪದ ಕಾವಲೆಯಲ್ಲಿ ಕೂಡ ಮಾಡ್ಕೋಬಹುದು ಈಗ ಇದನ್ನ ಬಿಸಿ ಮಾಡಿಬಿಟ್ಟು ಒಂದೆರಡು ಸ್ಪೂನ್ ಅದಕ್ಕೆ ಎಣ್ಣೆ ಹಾಕೊಳ್ತಾ ಇದ್ದೀನಿ ಎಣ್ಣೆ ಹಾಕಿಬಿಟ್ಟು ಇದು ಸಣ್ಣ ಸೌಟಲ್ಲಿ ಎರಡು ಸೌಟಷ್ಟು ಹಿಟ್ಟನ್ನು ಹಾಕ್ತಾ ಇದ್ದೀನಿ ಈ ತರ ಹಾಕಿಬಿಟ್ಟು ಅದನ್ನು ರೌಂಡ್ ಶೇಪ್ಗೆ ಮಾಡ್ಕೊಳ್ಳಿ ಆಮೇಲೆ ಅದನ್ನು ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ ನಿಧಾನ ಉರಿಯಲ್ಲಿಟ್ಟು ಬೇಯಿಸ್ಕೊಳ್ಬೇಕು ಇಲ್ಲಾಂದರೆ ಒಂದೇ ಅದು ಜಾಸ್ತಿ ಕಪ್ಪಗಾಗ್ಬಿಡುತ್ತೆ ಈಗ ಒಂದು ಸ್ವಲ್ಪ ಒಂದು ಸೈಡ್ ಬೆಂದ ಮೇಲೆ ಅದನ್ನು ತಿರುಗಿಸಿ ಹಾಕಿ ಬೇಯಿಸ್ಕೊಳ್ಬೇಕು ಈಗ ಒಂದು ಅರ್ಧ ಚಮಚದಷ್ಟು ಸುತ್ತ ಈ ರೀತಿ ಎಣ್ಣೆ ಹಾಕ್ತಾ ಇದ್ದೀನಿ ಅರ್ಧ ಚಮಚಗಿಂತ ಒಂದು ಚಮಚದವರೆಗೆ ಹಾಕೋಬೋದು ಎಣ್ಣೆ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಅದನ್ನ ಬಿಡಿ ಒಂದು ನಿಮಿಷ ಹಾಗೇನೆ ಬಿಟ್ಟು ಬೇಯಿಸಿ ನಂತರ ಅದನ್ನ ತೆಗೀರಿ ನೋಡಿ ಈಗ ತೆಗಿತಾ ಇದ್ದೀನಿ ತುಂಬಾನೇ ಸೂಪರ್ ಆಗಿರುವಂತಹ ತಿಂಡಿ ಸಖತ್ ಅಂದ್ರೆ ಸಖತ್ ರುಚಿಯಾಗಿರುತ್ತೈತ ರಾಗಿ ಹಿಟ್ಟು ಅಂತ ಗೊತ್ತೇ ಆಗಲ್ಲ ಅಷ್ಟು ರುಚಿಯಾಗಿ ಬರುತ್ತೆ ಇದು ಇದು ಒಳಗಡೆ ತುಂಬ ಸಾಫ್ಟಾಗಿರುತ್ತೆ ಹಾಗೆಯೇ ಹೊರಭಾಗದಲ್ಲೆಲ್ಲ ಗರಿಗರಿಯಾಗಿ ಬರುತ್ತೆ ತುಂಬ ಟೇಸ್ಟಿ ಆಗಿರುತ್ತೆ ಮಕ್ಕಳು ಕೂಡ ಇದನ್ನು ಖಂಡಿತ ಇಷ್ಟಪಟ್ಟು ತಿಂತಾರೆ ಮತ್ತು ತುಂಬ ಬೇಗ ಆಗುವಂತಹ ತಿಂಡಿ ಕೂಡ ಖಂಡಿತ ಒಂದ್ಸಲ ಟ್ರೈ ಮಾಡಿ ಒಂದು ಸಲ ನೀವು ಇದನ್ನು ಟ್ರೈ ಮಾಡಿದರೆ ಪದೇ ಪದೇ ಖಂಡಿತ ಮಾಡೇ ಮಾಡ್ತೀರಿ ಅಷ್ಟು ಚೆನ್ನಾಗಿರುತ್ತೆ ನೋಡಿ ಈಗ ಒಂದು ಕಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ತುಂಬಾ ಸೂಪರ್ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಗರಿಗರಿಯಾದ ಒಂದು ರಾಗಿ ದೋಸೆಯನ್ನು ತೋರಿಸ್ತಾ ಇದ್ದೀನಿ ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕರವಾಗಿರುತ್ತೆ ಒಂದು ಪಾತ್ರೆಗೆ ಒಂದು ಕಪ್ನಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ಳಿ ನಂತರ ಇದರ ಜೊತೆಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ ಒಂದು ಟೇಬಲ್ ಸ್ಪೂನ್ನಷ್ಟು ಉಪ್ಪಿಟ್ಟಿನ ರವೆ ಸೇರಿಸ್ಕೊಳ್ಳಿ ಅಕ್ಕಿ ಹಿಟ್ಟು ಮತ್ತು ರವೆ ಸೇರಿಸೋದ್ರಿಂದ ದೋಸೆ ತುಂಬ ಗರಿಗರಿಯಾಗಿ ಬರುತ್ತೆ ಅರ್ಧ ಟೀ ಚಮಚದಷ್ಟು ಜೀರಿಗೆ ಒಂದು ಹಿಡಿಯಷ್ಟು ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು ಆಮೇಲೆ ಒಂದು ಕ್ಯಾರೆಟ್ ಒಂದು ಈರುಳ್ಳಿ ಇದನ್ನು ಸಣ್ಣಗೆ ಹೆಚ್ಚಿ ಹಾಕೋಬೇಕು ಕ್ಯಾರೆಟನ್ನು ತುರಿದು ಹಾಕೊಂಡಿದ್ದೀನಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಅರ್ಧ ಟೀ ಚಮಚ ರೆಡ್ ಚಿಲ್ಲಿ ಪೌಡರ್ ಅಥವಾ ಖಾರದ ಪುಡಿ ಇದಕ್ಕೆ ಮೊದಲು ಒಂದು ಕಪ್ನಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ ಈಗ ಇಷ್ಟು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇನ್ನೊಂದು ಕಪ್ ನೀರು ಸೇರಿಸ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ತಾ ಮಿಕ್ಸ್ ಮಾಡ್ಕೊಳ್ತಾ ಒಂದು ಹದಕ್ಕೆ ಇದನ್ನ ಮಾಡ್ಕೋಬೇಕು ಒಂದೇ ಸಲಕ್ಕೆ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಡಿ ಸ್ವಲ್ಪ ನೀರಾಗಿ ಇರಬೇಕು ಅಷ್ಟೇ ಇನ್ನು ಕೂಡ ಇದು ಸ್ವಲ್ಪ ದಪ್ಪ ಇದೆ ಹಾಗಾಗಿ ಇನ್ನರ್ಧ ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ ಒಟ್ಟಿಗೆ ಒಂದು ಕಪ್ ರಾಗಿ ಹಿಟ್ಟಿಗೆ ಎರಡೂವರೆ ಕಪ್ನಷ್ಟು ನೀರು ಹಾಕಿದ್ದೀನಿ ತರಕಾರಿ ಕೂಡ ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ ನೀವು ಬೇಕಾದರೆ ನೀವು ಕಮ್ಮಿ ಕೂಡ ಸೇರಿಸ್ಕೊಳ್ಬೋದು ಹಿಟ್ಟಿನ ಹದ ನೋಡಿ ಇಷ್ಟು ನೀರಾಗಿರಬೇಕು ಕಾವಲಿ ಒಲೆ ಮೇಲಿಟ್ಟು ಇಟ್ಟಿದ್ದೀನಿ ಮೀಡಿಯಂ ಬಿಸಿ ಆದರೆ ಸಾಕು ಆಮೇಲೆ ಎಣ್ಣೆ ಈ ರೀತಿ ಹಚ್ಕೊಳ್ಳಿ ನಂತರ ನೀರು ದೋಸೆ ಮತ್ತು ರವೆ ದೋಸೆ ಎಲ್ಲ ಹಾಕ್ತೀವಲ್ವ ಅದೇ ರೀತಿ ಇದನ್ನು ತೆಳ್ಳಗೆ ಹಾಕೋಬೇಕು ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಬೇಕಾದ್ರೆ ಇಲ್ಲಾಂದ್ರೆ ಹಾಕದೆ ಕೂಡ ಮಾಡ್ಕೋಬಹುದು ಮೊದ್ಲೆ ನಾವು ಎಣ್ಣೆ ಹಚ್ಚಿದೀವಲ್ವಾ ಹಾಗಾಗಿ ನಂತರ ಮುಚ್ಚಳ ಮುಚ್ಚಿಟ್ಟು ಗರಿಗರಿಯಾಗಿ ಬೇಯಿಸ್ಕೊಳ್ಳಿ ಈಗ ಮುಚ್ಚಳ ತೆಗಿತಾ ಇದ್ದೀನಿ ನೋಡಿ ತುಂಬಾನೇ ಗರಿಗರಿಯಾಗಿ ಬಂದಿದೆ ಮುಚ್ಚಳ ಮುಚ್ಚಿ ನಿಧಾನ ಉರಿಯಲ್ಲಿ ಒಂದು ನಿಮಿಷ ಬೇಯಿಸಿದ್ರೆ ಈ ರೀತಿ ಗರಿಗರಿಯಾಗಿ ಬರುತ್ತೆ ದೋಸೆ ಇದೇ ಥರ ಎಲ್ಲ ದೋಸೆವನ್ನ ಮಾಡ್ಕೊಳ್ಳಿ ತುಂಬ ಅಂದರೆ ತುಂಬ ರುಚಿಯಾದ ಒಂದು ಆರೋಗ್ಯಕರವಾದ ರಾಗಿ ದೋಸೆ ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ ತರಕಾರಿ ತಿನ್ನದ ಮಕ್ಕಳು ಈ ರೀತಿ ತರಕಾರಿ ಹಾಕಿ ದೋಸೆ ಮಾಡಿಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾರೆ ಓಕೆ ಫ್ರೆಂಡ್ಸ್ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ ಹಾಗೆಯೇ ನಮ್ಮ ಚಾನಲ್ಗೆ ನೀವೇನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ ಯು